ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಈ ವಿಡಿಯೋ ಬಂದು ಊರಲ್ಲಿ ವಿಡಿಯೋ ಮಾಡಿರೋಂತಹದ್ದು. ಊರಿಗೆ ಹೋಗಿದ್ವಿ, ಒಂದು 15 ದಿನ ಊರಲ್ಲೇ ಇದ್ವಲ್ಲ, ಅಲ್ಲಿ ನಾವು ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತೆಲ್ಲ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ನನ್ನ ಮದುವೆ ಆದಾಗಿಂದಲೂ ಇದೇ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ನಮ್ಮ ಮನೆಯವ್ರನ್ನ ಬಿಟ್ಟು ನಾನು ಮತ್ತು ಮಕ್ಕಳು ನಮ್ಮ ಅತ್ತೆ ಮನೇಲಿ ಇದ್ದಿದ್ದು. ನಮ್ಮನ್ನು ಬಿಟ್ಟು ಮತ್ತು ಅವರು ರಿಟರ್ನ್ ಬಂದುಬಿಟ್ರು ಬೆಂಗಳೂರಿಗೆ. ಮತ್ತು ಒಂದು 2 ವಾರ ಆದಮೇಲೆ ಲಶಿಕಾಗೆ ಮುಡಿ ಕೊಡಬೇಕಾಗಿತ್ತು, ಹಂಗಾಗಿ ಅವಾಗ ರಿಟರ್ನ್ ಬರ್ತಾರೆ. ಅವರಪ್ಪ ರಿಟರ್ನ್ ಬಂದಾಗ ಅವಳು ರಿಯಾಕ್ಷನ್ ಹೆಂಗಿತ್ತು ಅಂತಲೂ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಅಂದ್ಕೊಂಡೆ 2 ವಾರ ಆಗಿಬಿಡ್ತಲ್ಲ, ಅವರಪ್ಪನ ಮರ್ತಿರ್ತಾಳೆ ಅವಳು, ಫೇಸ್ ಮರ್ತ್ಬಿಟ್ಟಿರ್ತಾಳೆ, ಹೋಗ್ತಾಳೋ ಇಲ್ವೋ ಅಂತ. ಆದರೆ ಒಂದು ಸ್ವಲ್ಪನೂ ಮರ್ತಿಲ್ಲ. ಅವ್ರನ್ನ ನೋಡಿದ ತಕ್ಷಣ ಅವಳಿಗೆ ಖುಷಿ ಆಗಿಬಿಡ್ತು. ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ. ಜಸ್ಟ್ ಅವಾಗ ತಾನು ನಾನು ಸ್ನಾನ ಮಾಡಿ ಬಟ್ಟೆ ಹಾಕ್ತಿದ್ದೆ, ಚಡ್ಡಿ ಸಹ ಹಾಕಿದ್ದಿಲ್ಲ, ಹಾಗೇನೆ ನಮ್ಮ ನಾದಿನಿ ಎತ್ಕೊಂಡು ಹೋಗಿದ್ದಾಳೆ. ಹೆಲ್ಮೆಟ್ ಇದ್ದಿದ್ದಕ್ಕೆ ಫಸ್ಟು ಅವಳಿಗೆ ಅಷ್ಟೊಂದು ಗೊತ್ತಾಗಲಿಲ್ಲ, ಫೇಸ್ ಗೊತ್ತಾಗಲಿಲ್ಲ. ಹೆಲ್ಮೆಟ್ ತೆಗೆದ ತಕ್ಷಣವೇ ಅವರಪ್ಪ ಅಂತ ಗೊತ್ತಾಗ್ಬಿಡ್ತು. ಮಕ್ಕಳು ನೋಡ್ಬೋದು ಎಷ್ಟು ಚೂಟಿ ಇರ್ತಾರೆ ಅಂತ. ಅಪ್ಪ ಅಮ್ಮನಂತೂ ಮರೆಯೋದೇ ಇಲ್ಲ. ಅದೆಲ್ಲ ಆದಮೇಲೆ ನಾವು ಸ್ವಲ್ಪ 10 ಮಂತ್ಸ್ದು ಫೋಟೋ ಶೂಟ್ ಮಾಡಬೇಕಾಗಿತ್ತು. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಥೀಮಲ್ಲಿ ಮಾಡೋಣ ಅಂತೇಳಿ ನಮ್ಮ ಮಕ್ಕಳು ಎಲ್ಲರೂ ಹೆಲ್ಪ್ ಮಾಡ್ತಿದ್ರು. ನೋಡ್ಬೋದು ಇಲ್ಲಿ ಯಾವ ಥರ ಮಾಡಿದ್ದೀವಿ ಅಂತ. ಚೆನ್ನಾಗಿ ಬಂತು ಫೋಟೋಸ್ ಮಾತ್ರ ಚೆನ್ನಾಗಿ ಬಂತು. ಮಾವಿನ ತೋಪು ನಮ್ಮದೇ ಆಗಿರೋದ್ರಿಂದ ಮಕ್ಕಳು ಹೋಗಿ ಮಾವಿನಕಾಯಿ ಎಲ್ಲ ತಗೊಂಬಂದು ಕಿತ್ಕೊಂಬಂದಿದ್ರು. ಆ ಮಾವಿನಕಾಯಲ್ಲೇ ಮಾಡೋಣ ಅಂತ ಹೇಳಿ ಆ ಎಲೆನೆಲ್ಲ ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಅದರಲ್ಲಿ 10 ಅಂತ ಬರೆದಿದ್ವಿ. ರೂಮಲ್ಲಿ ಮಾಡಿದ್ವಿ ಫಸ್ಟ್. ಅವಳಿಗೆ ತುಂಬ ಸೆಕೆ ಆಗಿರೋದ್ರಿಂದ ಇರಲೇ ಇಲ್ಲ, ಅಳ್ತಿದ್ಲು. ಮತ್ತೆ ಹೊರಗಡೆ ಎತ್ಕೊಂಬಂದು ಇಟ್ಟು ಏನೇನೋ ಸರ್ಕಸ್ ಮಾಡಿದ್ವಿ. ಒಂದು 4-5 ಫೋಟೋ ಚೆನ್ನಾಗಿ ಬಂತು ಅಷ್ಟೇ. ಆ ಫ್ರಾಕ್ ಸ್ವಲ್ಪ ಹೆವಿ ಇದ್ದಿದ್ದರಿಂದ ಅವಳಿಗೆ ಅಷ್ಟು ಕಂಫರ್ಟ್ ಅನಿಸಿದ್ದಿಲ್ಲ. ಆದರೂ ಫೋಟೋಸ್ ಮಾತ್ರ ಸಖತ್ತಾಗಿತ್ತು. ಫ್ರಾಕು ಗ್ರೀನ್ ಇತ್ತು, ನಾವು ಮಾವಿನಕಾಯಿ ಥೀಮಲ್ಲಿ ಮಾಡಿದ್ರೋದ್ರಿಂದ ಅದು ಗ್ರೀನ್ ಕಲರ್ ಇತ್ತಲ್ವ, ಚೆನ್ನಾಗಿ ಬಂದಿತ್ತು ಫೋಟೋಸು. ಮತ್ತು ಇದೇ ಥರ ಇರುತ್ತೆ ನೋಡ್ಬೋದು ಇಲ್ಲಿ. ಸಾಯಂಕಾಲ ಆದರೆ ಸಾಕು, ಎಲ್ಲರೂ ರೌಂಡಾಗಿ ಕೂತ್ಕೊಂಡು ಲಶಿಕನ ಆಟ ಆಡಿಸ್ತಾ ಇರ್ತಾರೆ. ನಮ್ಮದು ಬಂದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಮನೆ ತುಂಬ ಮಕ್ಕಳು, ಮನೆ ತುಂಬ ಜನ ಇರ್ತೀವಿ. ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾದರೆ ನಾವು ಇಬ್ಬರೇ ಇಬ್ಬರೇ ಇರ್ತೀವಿ, ಸಖತ್ತು ಬೋರ್ ಅನಿಸುತ್ತೆ. ಊರಲ್ಲಂತೂ ನನಗೆ 15-20 days ಹೆಂಗೆ ಟೈಮ್ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಮನೆ ತುಂಬ ಜನ ಇರೋದ್ರಿಂದ ನಮಗೂ ಟೈಮ್ ಹೋಗೋದು ಗೊತ್ತಾಗಲ್ಲ. ಎಷ್ಟು ಬೇಗ ಆಗೋಯ್ತಪ್ಪ 15 days ಅನಿಸ್ಬಿಟ್ಟಿತ್ತು.
ಎಲ್ಲ ನಮ್ಮ ಭಾವರೆಲ್ಲ ಡೇ ಟೈಮಲ್ಲಿ ತೋಟಕ್ಕೆ ಕೊಟ್ಬಿಟ್ಟಿರ್ತಾರೆ, ಅವಳು ರಾತ್ರಿ ಟೈಮೇ ಸಿಗೋದು. ಮತ್ತು ಏನಂದರೆ ಲಶಿಕ ಎತ್ಕೋಬಾರ್ದು, ಯಾರೂ ಮುಟ್ಟಬಾರ್ದು ಅವಳನ್ನು. ಅವಳನ್ನು ಫ್ರೀಯಾಗಿ ಬಿಟ್ಬಿಡಬೇಕು. ಈ ಥರ ಫ್ರೀಯಾಗಿ ಬಿಟ್ಬಿಟ್ಟು ಇವರೆಲ್ಲ ಹಾಡು ಹೇಳ್ತಿದ್ರೆ ಅವಳು ಓಡಾಡೋದು, ಮನೆಯೆಲ್ಲ ಓಡಾಡೋದು, ಆ ಥರ ತುಂಬಾ ಎಂಜಾಯ್ ಮಾಡಿದ್ಲು. ನಾನು ಅಂದ್ಕೊಳ್ತಿದ್ದೆ ಇಲ್ಲಿ ಒಬ್ಬಳೇ ಇರ್ತಿದ್ಲಲ್ವ, ಅಲ್ಲಿ ಊರಿಗೆ ಹೋದ್ಮೇಲೆ ತುಂಬ ಜನ ಇರ್ತೀವಿ, ಅವಳು ಯಾವ ಥರ ರಿಯಾಕ್ಟ್ ಆಗ್ತಾಳೋ ಇರ್ತಾಳೋ ಇಲ್ವೋ ಅಂತ ಭಯ ಪಡ್ತಿದ್ದೆ. ಆದರೆ ತುಂಬಾ ಅಡ್ಜಸ್ಟ್ ಆಗಿಬಿಟ್ಲು. ಅವಳಿಗಿನ್ನೂ ಖುಷಿ, ಒಬ್ಬರು ತಪ್ಪಿದ್ರೆ ಒಬ್ರು ಎತ್ಕೊಳ್ತಾರೆ, ಆಟ ಆಡಿಸ್ತಿರ್ತಾರೆ. ತುಂಬ ಆಟ ಮಾಡಿದ್ರೆ ಎತ್ಕೊಂಡೋಗಿ ಹೊರಗಡೆ ಎತ್ಕೊಂಡೋಗಿ ಎಲ್ಲ ಸುತ್ತಿಸ್ತಾರೆ. ಅವಳು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ಲು. ಮತ್ತು ಇನ್ನೊಂದು ಏನಂದರೆ, ನಮ್ಮ ಮನೆಯಲ್ಲಿ ನಮ್ಮ ಭಾವವರು 5 ಜನ, ಅಂದರೆ ನಮ್ಮ ಹಸ್ಬೆಂಡ್ ಅಣ್ಣ ತಮ್ಮಂದರು 5 ಜನ ಇದ್ದಾರೆ. 5 ಜನಕ್ಕೂ 6 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು. ಹಂಗಾಗಿ ಹೆಣ್ಮಕ್ಳಂದರೆ ತುಂಬಾ ಇಷ್ಟ ಅವ್ರಿಗೆ, ನಮ್ಮ ಭಾವವ್ರಿಗಾಗಿರ್ಬೋದು, ನಮ್ಮ ಅತ್ತೆಗೂ ಅಷ್ಟೇ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಅದರಲ್ಲಿ ಈಗ ಇವಳು ಲಾಸ್ಟು ಚಿಕ್ಕ ಮಗು ಆಗಿರೋದ್ರಿಂದ ತುಂಬಾ ಇಷ್ಟಪಡ್ತಾರೆ. ಒಂದು ದಿನವೂ ಮಿಸ್ ಮಾಡಲ್ಲ ವೀಡಿಯೋ ಕಾಲ್ ಮಾಡೋದು. ನಾವು ಇಲ್ಲಿದ್ರೂ ಅಷ್ಟೇ ಡೈಲಿ ವೀಡಿಯೋ ಕಾಲ್ ಮಾಡೋದು, ನೋಡೋದು, ಆ ಥರ ಹೆಣ್ಮಕ್ಳಂದರೆ ತುಂಬಾ ಇಷ್ಟ. ನೋಡ್ಬೋದು ಅವಳ ಆಟ ಯಾವ ರೀತಿ ಇರ್ತಿತ್ತು ಅಲ್ಲಿ ಅಂತ. ಕಳ್ಳೆಕಾಯಿ ಬಿಡ್ಸೋಕ್ಕೂ ಬಿಡ್ತಿದ್ದಿಲ್ಲ, ಅಲ್ಲಿ ಬಂದು ಆಟ ನೋಡ್ಬೋದು. ತುಂಬಾ ಚೆನ್ನಾಗಿತ್ತು, ಕ್ಯೂಟಾಗಿತ್ತು ಅವಳ ಆಟ ಆಡೋದು ಎಲ್ಲ. ಅವ್ರಿಗೂ ಅಷ್ಟೇ ಬೋರ್ ಅನ್ನಿಸ್ತಿದ್ದಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ತೋಟದ ಕೆಲಸ ಮಾಡ್ಕೊಂಬಂದು ಇವಳ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಸಾಕು, ಅದನ್ನೆಲ್ಲ ಅವರು ಮರೆತು ಬಿಡ್ತಿದ್ರು. ಎಲ್ಲರಿಗೂ ಅಷ್ಟೇ ಅಲ್ವಾ, ನಾವು ಎಷ್ಟೇ ಕೆಲಸ ಮಾಡ್ಕೊಂಬಂದ್ರೂ ಸಾಯಂಕಾಲ ಮನೆಗೆ ಬಂದಿದ ತಕ್ಷಣ ಈ ಥರ ಒಂದು ಚಿಕ್ಕ ಮಗು ಇದ್ದರೆ ಸಾಕು, ಆ ವರ್ಕ್ ಪ್ರೆಷರ್ ಏನಿರುತ್ತೆ ಅದು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಮನೇಲಿ ಒಂದು ಚಿಕ್ಕ ಮಗು ಇರಬೇಕು ಅಂತ ಹೇಳ್ತಾರೆ ಪ್ರತಿಯೊಬ್ಬರು. ಇದಾಗಿತ್ತು ಫ್ರೆಂಡ್ಸ್ ಲಶಿಕ ಜೊತೆ ಊರಲ್ಲಿರುವಂಥ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಲಶಿಕಾಗೆ ಮುಡಿ ಕೊಟ್ಟಿರೋಂಥ ವಿಡಿಯೋನ ಶೇರ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye bye.